ಕಾವಂದರಿಗೆ, ಮಾತೃಶ್ರೀ ಅಮ್ಮನವರಿಗೆ ಪಾದಗಳಿಗೆ ನಮಸ್ಕರಿಸುತ್ತಾ, ಸ್ವಾಮೀಜಿಯವರೇ, ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರೇ, ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಗಣ್ಯರೇ ಮತ್ತು ನವಜೀವನ ಸಮಿತಿಗಳೇ, ನನ್ನ ಹೆಸರು ಸತ್ಯಮೂರ್ತಿ ಅಂತ, ಕೂಡ್ಲಿಗಿ, ವಿಜಯನಗರ ಜಿಲ್ಲೆ, ಅಂದರೆ ಬಳ್ಳಾರಿ ಜಿಲ್ಲೆಯ ಈಗ ಎರಡು ಭಾಗ ಆಗಿದೆ. ನಾನು ಎಲ್ಲ ವಿದ್ಯಾಭ್ಯಾಸ ಮಾಡಿದ್ದು ಕೂಡ್ಲಿಗಿಯಲ್ಲೇ ಮತ್ತು ಪದವಿ ಶಿಕ್ಷಣವನ್ನು ಪಕ್ಕದ ಕೊಟ್ಟೂರಿನಲ್ಲಿ ಮಾಡಿದೆ. ಸ್ನಾತಕೋತ್ತರ ಪದವಿ ಪಡೆದೆ, ಬಿ ಎಡ್ ಪದವಿ ಮಾಡಿದೆ. ಎಲ್ಲ ಪದವಿಯನ್ನು ಮುಗಿಸಿದ ಮೇಲೆ ನಮ್ಮೂರಿಗೆ ಬಂದು ನಾನು ಓದುವಾಗ ಭಾಳಷ್ಟು ಶಿಸ್ತಿನ ವಿದ್ಯಾರ್ಥಿಯಾಗಿದ್ದೆ. ವಿದ್ಯಾಭ್ಯಾಸ ಮುಗಿಸ್ಕೊಂಡು ಮನೆಗೆ ಬಂದಾಗ ನಮ್ಮ ಹಳೆಯ ವಿದ್ಯಾರ್ಥಿ, ನಮ್ಮ ಹಳೆಯ ಫ್ರೆಂಡ್ಸ್ಗಳು ಕೂಡ್ಲಿಗಿಯಲ್ಲಿ ಇದ್ದರು. ಅವರು ಏನು ಮಾಡಿದ್ರು ಅಂದರೆ, ಆಗಾಗಲೇ ಅವರು ಕುಡಿಯೋಕ್ಕೆ ಸ್ಟಾರ್ಟ್ ಮಾಡಿದರು. ನಾನು ಮತ್ತೆ ನಮ್ಮೂರಿಗೆ ಬಂದಾಗ ಮತ್ತು ನನ್ನ ಫ್ರೆಂಡ್ಸನ್ನು ಮೀಟ್ ಆದಾಗ ಅವ್ರು ಏನಂತಿದ್ರು, ನೋಡಪ್ಪ ನೀನು ತೆಳ್ಳಗದೀಯ, ಸ್ವಲ್ಪ ದಪ್ಪ ಆಗ್ಬೇಕಂದ್ರೆ ನೀನು ಕುಡಿಬೇಕು ಅಂತ ಹೇಳ್ತಾಯಿದ್ರು. ಆಮೇಲೆ ನೀನು ಸ್ವಲ್ಪ ಕರ್ರಗದೀಯ, ಕೆಂಪಗಾಗ್ಬೇಕಂದ್ರೆ ಬೀರ್ ಕುಡಿಯಪ್ಪ ಅಂತ ಹೇಳ್ತಾಯಿದ್ರು. ಅದಕ್ಕೆ ನಾನೇನು ಮಾಡಿದೆ, ಪ್ರಾರಂಭದಲ್ಲಿ ಅದು ಒಂದು ರುಚಿಯಾಗಿ ಕಂಡು ಅದನ್ನು ತಗೊಳ್ತಾ ಇದ್ದೆ. ಪ್ರಾರಂಭದಲ್ಲಿ ಹದಿನೈದು ದಿವ್ಸಕ್ಕೊಂದು ಸಲ, ವಾರಕ್ಕೊಂದು ಸಲ ತೆಗೆದುಕೊಳ್ತಕ್ಕಂಥ ನಾನು ಬರ್ತಾ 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 ಏನಾಯ್ತು ಅಂದರೆ ಆ ಕುಡಿತಕ್ಕೆ ದಾಸನ ಆಗಿಬಿಟ್ಟೆ. ಒಂದು ಭಾಳಷ್ಟು ವರ್ಷಗಳ ಕಾಲ ಹಾಗೆ ದಾಸನಾಗ್ಬಿಟ್ಟೆ. ಮತ್ತು ಇದೇ ಸಂದರ್ಭದಲ್ಲಿ ಕೆಲವೊಂದು ಶಾಲೆಗಳಿಗೆ ನಾನು ಗೆಸ್ಟ್ ಟೀಚರಾಗಿ ಹೋಗ್ತಿದ್ದೆ. ಬರ್ತಕ್ಕಂಥ ಸಂಬಳವನ್ನು ಸಹ ಸೀದಾ ಬಾರಿಗೆ ಹೋಗಿ ಕಟ್ತಾ ಇದ್ದೆ. ಹೀಗೆ ದಿನ ಸಾಗ್ತಾಯಿತ್ತು. ಇಷ್ಟರಲ್ಲೇ ಮದುವೆ ಆಯಿತು. ಮತ್ತು ಇದೇನಾಯ್ತು ಅಂದರೆ ಪೂರ್ತಿ ಹೆಚ್ಚಾಗಿ ಹಗಲೊತ್ತು ಕೂಡ ಹಗಲೊತ್ತು ಕುಡಿಯೋದನ್ನು ಕಲಿತೆ. ಅಪ್ರತ್ಯಕ್ಷವಾಗಿ ನಾನು ಖಾಸಗಿ ಶಾಲೆಗಳಿಗೆ ಹೋಗ್ತಕ್ಕಂಥದ್ದನ್ನು ಅಪ್ರತ್ಯಕ್ಷವಾಗಿ ಅವರೇ ಬಿಡಿಸಿದರು. ಮತ್ತು ಮನೆಯಲ್ಲಿ ನೆಮ್ಮದಿ ಇರಲಿಲ್ಲ. ನಮ್ಮ ಕುಟುಂಬದವರು ಸಹ ನನ್ನನ್ನು ಹೊರಗಡೆ ಹಾಕಲಿಕ್ಕೆ ಪ್ರಯತ್ನ ಮಾಡಿದರು. ಆಮೇಲೆ ನಮ್ಮ ಕುಟುಂಬದವ್ರು ಏನಂದರೆ, ಇವನು ಹೊರಗಡೆ ಹಾಕಿದರೆ ಬುದ್ಧಿ ಕಲಿತಾನೆ ಅನ್ನೋ ದೃಷ್ಟಿಯಿಂದ ಮನೆಯಿಂದ ಹೊರಗಡೆ ಹಾಕಿದರು. ಭಾಳಷ್ಟು ಕಷ್ಟ ಆಯಿತು, ಜೀವನ ನಡೆಸಲಿಕ್ಕೆ ಭಾಳ ತೊಂದರೆ ಆಯಿತು. ಇದೇ ಸಂದರ್ಭದಲ್ಲಿ ಎರಡು ಸಾವಿರದ ಹದಿನಾರರಲ್ಲಿ ಕೂಡ್ಲಿಗಿಯಲ್ಲಿ ಮದ್ಯವರ್ಜನ ಶಿಬಿರದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಒಬ್ಬ ವ್ಯಕ್ತಿ ಅದರಿಂದ ಕುಡಿತ ಬಿಟ್ಟಾನೆ ಅಂತಂದು ನಮ್ಮ ಮನೆಯವರಿಗೆ ಅವ್ರ ಮನೆಯವರು ಬಂದು ಹೇಳಿದ್ದಾರೆ, ನೋಡು ಹಿಂಗೆ dharmasthala ದ ಯೋಜನೆಯವರು ಮದ್ಯವರ್ಜನ ಶಿಬಿರ ಮಾಡ್ತಾರಂತೆ, ಅಲ್ಲಿ ಕುಡಿತ ಬಿಡಿಸ್ತಾರಂತೆ, ನಿನ್ನ ಗಂಡಿಗೆ ಹೋಗು, ಇಲ್ಲಾಂದರೆ ಅವ್ನು ಹಿಂಗೆ ಕುಡ್ದೋದು ಸತ್ತೇ ಬಿಡ್ತಾನೆ ಅಂತ ಹೇಳಿದರು. ಅದಕ್ಕೆ ನಮ್ಮ ಮನೆಯವ್ರು ಏನು ಮಾಡಿದರು, ಕೂಡ್ಲಿಗಿಯಲ್ಲಿ ಹೋಗಿ ಕೇಳಿದಾಗ ಅದು ಶಿಬಿರ ಮುಗಿದೋಗ್ಬಿಟ್ಟಿತ್ತು, ಟೈಮ್ ಮುಗಿದೋಗ್ಬಿಟ್ಟಿತ್ತು. ಮತ್ತು ಅದು ಯಾವಾಗ ಮತ್ತು ಎಲ್ಲಿ ಮಾಡ್ತಾರೆ ಅಂತ ಕೇಳಿಕೊಂಡು ನೆಕ್ಸ್ಟ್ ಅಗ್ರಿಬೊಮ್ಮನಹಳ್ಳಿಯಲ್ಲಿ ಮಾಡಿದರು ಎರಡು ಸಾವಿರದ ಹದಿನಾರರಲ್ಲಿ. ನಮ್ಮ ನಟರಾಜ್ ಬಾದಾಮಿ ಸರ್ ಇಲ್ಲೇ ಇದ್ದಾರೆ. ಎರಡು ಸಾವಿರದ ಹದಿನಾರರಲ್ಲಿ ಆ ಕ್ಯಾಂಪಿಗೆ ನಾನು ಸೇರಿಕೊಂಡೆ. ಒಂದು ಏನಂದರೆ, ನಾನು ಶಿಬಿರಕ್ಕೆ ಸೇರಿದ್ದು ನನ್ನ ಶ್ರೀಮತಿಯವರ ಒಂದು ಒತ್ತಾಯದಿಂದ ಸೇರ್ರಿ ಸೇರ್ರಿ ಅಲ್ಲಿ ಕುಡಿತಾ ಬಿಡ್ತಾರಂತೆ. ಅದಕ್ಕಿಂತ ಮುಂಚೆ ನಾನು ಭಾಳ ಪ್ರಯೋಗಗಳು ಮಾಡಿದ್ದೆ. ಕಾಡು ಔಷಧ ಕೊಟ್ಟಿದ್ದರು, ಏನೇನೋ ಮಾಲೆಗಳನ್ನ ಹಾಕಿದ್ರು, ಅವ್ಯಾವು ನನಗೆ ವರ್ಕ್ ಆಗಲಿಲ್ಲ. ಯಾವುದು ನಾನು ಏನು ಮಾಡಿದ್ರೂ ಕುಡಿಯೋಕೆ ಕುಡಿಯೋದು ಬಿಡಲಿಲ್ಲ. ಆಮೇಲೆ ನನ್ನ ಹೆಂಡತಿಯ ಒತ್ತಾಯದ ಮೇರೆಗೆ ಏನು ಮಾಡಿದೆ, ನಾನು ಶಿಬಿರಕ್ಕೆ ಸೇರಿದೆ. ಆಮೇಲೆ ನಾನು ಇನ್ನೊಂದು, ನಾನು ಇಷ್ಟೊಂದು ಓದ್ಕೊಂಡಿದ್ದೀನಿ, ಇವ್ರನ್ನೇನು ನನಗೆ ಪಾಠ ಮಾಡಿದಾರೆ ಅಂತ ಒಂದು ಜಂಬ ಬೇರೆ ಇತ್ತು, ಗರ್ವ ಬೇರೆ ಇತ್ತು. ನೋಡೋಣ ಅವ್ರು ಏನು ನನಗೆ ಹೇಳ್ತಾರೆ, ಅವ್ರೇನು ಬಿಡಿಸ್ತಾರೆ ಅಂತ ನಾನು ಶಿಬಿರಕ್ಕೆ ಸೇರಿದೆ. ಪ್ರಾರಂಭದಲ್ಲಿ ಎರಡು ದಿನ ನನಗೆ ಏನು ಅರ್ಥನೇ ಆಗಲಿಲ್ಲ. ಆಮೇಲೆ ಮೂರನೇ ದಿನ, ನಾಲ್ಕನೇ ದಿನ ಶಿಬಿರಾಧಿಕಾರಿಗಳು ಏರ್ತಕ್ಕಂಥ ಪ್ರತಿಯೊಂದು ಮಾತು ಒಂದು ಜೀವನಕ್ಕೆ ಮೌಲ್ಯವಾದಂತಹ ಮಾತುಗಳಾಡಿದ್ರು ನನಗೆ. ಅದರಲ್ಲಿ ಕೊನೆಯದಾಗಿ ಆತ್ಮಾವಲೋಕನ ಒಂದು ಕಾರ್ಯಕ್ರಮ ಮಾಡ್ತಾರೆ. ಆ ಆತ್ಮಾವಲೋಕನ ಕಾರ್ಯಕ್ರಮ ಅಂತಕ್ಕಂಥದ್ದು ನನ್ನ ನನ್ನ ಜೀವನದಲ್ಲಿ ಭಾಳಷ್ಟು ಪ್ರಮುಖವಾದಂಥ ದಿವಸ ಆಯಿತು. ನೋಡಿ, ನಾನು ಇವತ್ತು ಅವತ್ತು ಅಂದ್ಕೊಂಡೆ, ನಾನು ನಾನು ಮನುಷ್ಯನಾಗಿ ಹುಟ್ಟಿದ ಮೇಲೆ ಎಲ್ಲರೂ ಸಾಯ್ತಾರೆ, ಆದರೆ ಈ ಬದುಕು ಅಂತಕ್ಕಂಥದ್ದು ಭಾಳ ಸುಂದರ. ಈ ಬದುಕನ್ನು ನಾನು ಕಲಿಬೇಕು, ಮಾಡಬೇಕು, ಈ ಜೀವನ ಸಾಗಿಸ್ಬೇಕು, ಈ ಜೀವನದಲ್ಲಿ ನಾನು ಏನನ್ನೋ ಇನ್ನೂ ಗಳಿಸ್ಬೇಕು ಅನ್ನೋ ದೃಷ್ಟಿಯಿಂದ ಅದಕ್ಕೆ ಅವತ್ತು ನಾನು ಶಪಥ ಮಾಡಿ ಬಿಟ್ಟದ್ದು ಇನ್ನೂ ಅದು ಹಾಗೆ ಮುಂದುವರೆದಿದೆ. ಇವತ್ತಿಗೆ ಕೊಡೋದಿಲ್ಲ. ಅವತ್ತು ವಿವೇಕ ಸರ್ ಅವರು ಕುಟುಂಬ ದಿನ ಬಂದು ಒಂದು ಮಾತನ್ನು ಹೇಳಿದ್ರು, ನಮ್ಮ ಮಿಸ್ ವೇದಿಕೆ ಮೇಲೆ ಕರೆದು ಹೇಳಿದ್ರು, ಅಂಬಿಕಾ, ಇವತ್ತಿನಿಂದ ನಿಮ್ಮ ಜೀವನದ ಕಾರ್ಮೋಡ ಅದು ಹೋಗ್ತಾ ಇದೆ, ಅದನ್ನು ಪೂಜ್ಯವರು ಸರಿಸ್ತಾರೆ, ನಿನ್ನ ನಿನ್ನ ಜೀವನದಲ್ಲಿ ಬೆಳಕು ಬರ್ತದೆ ಅಂತ ಹೇಳಿದರು. ಹಾಗೆ ನನ್ನ ಜೀವನದಲ್ಲಿ ಬೆಳಕು ಬಂದಿದ್ದೆ. ನಾನು ಒಂದು ಸಾವಿರದ ಒಂದು ಸಾವಿರದ ಮ ಇದು ಮಾಡಿದಾಗ, ಲಾಸ್ಟ್ ಟೈಮ್ ಮಾಡಿದಾಗ ನಾನು ಬಂದಿದ್ದೆ. ಆದರೆ ನನಗೆ ಅನಿಸಿಕೆ ಹೇಳಲಿಕ್ಕೆ ಟೈಮ್ ಸಿಗಲಿಲ್ಲ, ಅವಕಾಶ ಆಗಲಿಲ್ಲ. ಇದು ನನ್ನ ಜನ್ಮ ಸಾರ್ಥಕ ಆಯಿತು. ಯಾಕಂದರೆ ಪೂಜ್ಯವರ ಎದುರಿಗೆ ನನ್ನ ಅನುಭವಗಳನ್ನ ಹೇಳ್ಕೊಳ್ಬೇಕಂತಕ್ಕಂಥ ಎಷ್ಟೋ ಕನಸುಗಳು. ನಾನು ನಮ್ಮ ಜಿಲ್ಲೆಯಲ್ಲಿ ಎಲ್ಲಾದರೂ ಶಿಬಿರ ನಡೆದಾಗ ನಾನು ವಾಲಂಟಿಯರ್ ಹೋಗಿ ಅಥವಾ ನಮ್ಮ ಶಿಬಿರ ಯೋಜನಾಧಿಕಾರಿಗಳು ಕರೆದ್ರೆ ಸಂತೋಷವಾಗಿ ಹೋಗಿ ನನ್ನ ಅನಿಸಿಕೆ ಹೇಳ್ತೀನಿ. ಹೇಳಿ ನನ್ನ ಇವತ್ತು ನನ್ನ ಕುಟುಂಬ ಕುಟುಂಬದವರು ಸಂತೋಷವಾಗಿದ್ದಾರೆ ಅಂದರೆ, ನನ್ನ ಹೆಂಡತಿ ಚೆನ್ನಾಗಿದ್ದಾಳೆ ಅಂದರೆ, ನಮ್ಮಮ್ಮ ಚೆನ್ನಾಗಿದ್ದಾಳೆ ಅಂತಂದರೆ, ಇಡೀ ನನ್ನ ಎಲ್ಲರೂ ನಾನು ಇವತ್ತು ಇಷ್ಟಪಡ್ತಾರೆ. ಇದಕ್ಕೆಲ್ಲ ಕಾರಣಕರ್ತ ಯೋಜನೆಗಳು ನಮ್ಮ ಪೂಜ್ಯರು. ಇವತ್ತು ನಾನು ಬದುಕಿದ್ದೀನಿ ಅಂದರೆ, ನಾನು ಎರಡು ಸಾವಿರದ ಹದಿನಾರರಿಂದ ಇವತ್ತಿನವರೆಗೆ ನಾನು ಕುಡಿದಿದ್ದರೆ ಸತ್ತೋಗ್ತಿದ್ದೆ. ನಾನು ಇವತ್ತು ನಿಂತ್ಕೊಂಡು ಜೀವಂತವಾಗಿದ್ದೀನಿ, ಅದಕ್ಕೆ ನಮ್ಮ ಪೂಜ್ಯರೇ ಕಾರಣ. ಅವರು ಅವರಿಗೆ ಅನೇಕ ನಮನಗಳನ್ನು ಅರ್ಪಿಸಿ ನನಗೆ ಎರಡು ಮಾತುಗಳನ್ನ ಆಡ್ಕೊಡ್ಲಿಕ್ಕೆ ಆಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ.
ಅಭಿನಂದನೆಗಳು. ಇದೀಗ ಜನಜಾಗೃತಿ ಡಾಕ್ಯುಮೆಂಟರಿ ಬಿಡುಗಡೆ.
ಮಾತು ಇವರು ಕುಡಿಯೋದು ಬಿಟ್ಟಾಗಿಂದ ನಾವು ಒಂದು ಕಾಲೇಜ್ ಬಿದ್ದೋಗಿರೋ ಕಾಲೇಜ್ ನಾವು ತೊಗೊಂಡು ಅದನ್ನೀಗ ನೂರ ಎಂಟು ಜನ ಇದ್ದಿದ್ದ ಅಡ್ಮಿಷನ್ ಮಕ್ಕಳನ್ನ ನೂರ ಇಪ್ಪತ್ತು ಮಕ್ಕಳನ್ನಾಗಿ ನಾವು ಒಂದು ಕಾಲೇಜ್ ಪ್ಯಾರಾಮೆಡಿಕಲ್ ಕಾಲೇಜ್ ಕೂಡ್ಲಿಗಿಯಲ್ಲಿ ನಡೆಸ್ತಾ ಇದ್ದೀವಿ. ಇದಕ್ಕೆಲ್ಲ ಕಾರಣ ಪೂಜ್ಯರು ನಮಗೆ ತುಂಬಾ ಅನುಕೂಲ ಮಾಡಿಕೊಟ್ರು. ನಮ್ಮ ಕುಟುಂಬಕ್ಕೆ ಸುಖ ಸಂತೋಷ ನೆಮ್ಮದಿಯಿಂದನೇ ನಾವು ಈಗ ಜೀವನ ಮಾಡ್ತಾಯಿದ್ದೀವಿ. ನೂರ ಇಪ್ಪತ್ತು ಮಕ್ಕಳಿಗೆ ವರ್ಷ ವರ್ಷ ವಿದ್ಯಾಭ್ಯಾಸವನ್ನು ಕೊಡ್ತಾ ಇದ್ದೇವೆ. Thank you.